ಇದೆ.
So I'm a B mechanical engineer.
ಹಾಂ.
Today, I was a proprietor. Now, today I'm a beggar. I lost everything because of lockdown comes.
Hmm.
Everybody is. Everybody cheated.
ಅಲ್ಲ, ನಿಮ್ಮ ಹತ್ರ ಎಜುಕೇಶನ್ ಇದೆ.
So, whatever is ಇರಲಿ ಎಜುಕೇಶನ್ ಸುಮಾರು ಜನ ನಂತರ ಸುಮಾರು ಜನ ಇದ್ದಾರೆ.
ಹ್ಞೂ
So many people are roaming like that, you know, because they have lot of pressure and depression.
Hmm.
They should come on depression, right? So that that is the main issues, because the family background, everybody is putting this pressure on us. What they need, they need the money, right? Let it take.
ಅಲ್ಲ, ಇವಾಗ ಮನೆ ಇಲ್ಲ, ಏನೂ ಇಲ್ಲ ನಿಮ್ಮದು.
ಏನಿಲ್ಲ, ಬೀದಿನಲ್ಲಿ ಮಲ್ಕೊಂತೀನಿ, ಏನೋ ತಿನ್ಕೊಂತೀನಿ.
ಹಾಂ, ಯಾಕೆ?
ಯಾರು what was maybe.
ಅಲ್ಲ, ಮನೆಗೂ ಯಾಕೆ ಹೋಗಲ್ಲ ನೀವು?
See, that's what I'm the property of the company. I'm not ready to work with somebody else because always I'm should be king.
ಹಾಂ.
I have to fly. The day will come. I'm waiting for the day. This is my experience, practical. What my professor says that I'm
ಅಲ್ಲ, ಈಗ ಅಟ್ಲೀಸ್ಟ್ ಓದಿದ್ದೀರಾ ನೀವು, ಯಾವ್ದಾನ ಒಂದು ಕೆಲಸ ಮಾಡ್ಕೊಂಡು ನೀವು ಸ್ವಂತ ಬಿಸ್ನೆಸ್ ಮಾಡ್ಕೊಂಬೋದಲ್ಲ?
ಅದೇ ಅದನ್ನೇ ಇಲ್ಲ ಮಾಡ್ಬೋದು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. The day will come.
ಹ್ಞೂ
I waiting for the day. I don't know which day, when it comes, I don't know that. So I'm waiting for that. That is the main issues, because nobody is not honest in the world, even friendship, relationship, whatever.
ಹ್ಞೂ
Everybody is, because we have a money, right? Everybody will come behind you.
ಹ್ಞೂ
You don't have money, no response, nothing.
ಇವಾಗ ಏನು ಕೆಲಸ ಮಾಡ್ತಾ ಇದ್ದೀರಾ?
Now I'm doing a beggar, right? Chapparodi.
ಹ್ಞೂ
This is enough for me. ಸಾಕು ನನಗೆ ಒಂದು ದಿವಸಕ್ಕೆ. ನನಗೆ ಏನು ಬೇಕು? ಊಟ, ಮೂರು ಹೊತ್ತು ಊಟ. ನೋಡಿ, ಊಟ ಹೇಳಿದ್ರು ಅವರು, ಒಂದು ಗಂಟೆ ಊಟ ಬನ್ನಿ ಹೋದ್ರೆ ಆಯ್ತು.
ಹ್ಞೂ
ಇಲ್ಲಿ ಯಾರಾದ್ರೂ ಒಂದು ಬ್ರೇಕ್ಫಾಸ್ಟ್ ಕೊಡ್ತಾರೆ ಕೊಡಿಸ್ತಾರೆ, ಇಲ್ಲದ್ರೆ ಹಾಕ್ಬಿಟ್ಟು ಏನು ಬೇಕಂತ ತಿಂತೀನಿ. ಇಂದಿರಾ ಕ್ಯಾಂಟೀನ್ ಹತ್ತು ರೂಪಾಯಿ ಊಟ, ಒಳ್ಳೆ ಊಟ ಸಾಕು.
ಹ್ಞೂ
This is enough for me. I am happy in this, because ನನ್ನ ಯಾರು ಬ್ಲೇಮ್ ಮಾಡಬಾರ್ದು. ನಾನು ಯಾರ ಹತ್ರನೂ ಬ್ಲೇಮ್ ಆಗೋದೇ ಇಲ್ಲ, ಚಾನ್ಸೇ ಕೊಡಲ್ಲ. ಅದಕ್ಕೆ ನಾನು ಮಾಡ್ತಾ ಇರೋದು.
ಬೆಟ್ ತೋರ್ಸಿ ಮಾತಾಡಬಾರ್ದು ಯಾರು.
ಎಸ್, ನನ್ನ ನಾನು ಬ್ಲೇಮ್ ಮಾಡಬಾರ್ದು.
ಹ್ಞೂ
ಅಂಬೇಡ್ಕರ್ ಹೇಳಿರೋದು ಅದೇ, ಯಾರು ಬ್ಲೇಮ್, ಅದಕ್ಕೆ ಕೈ ಕಟ್ಕೊಂಡು ನಿಂತಿರೋದು. ಏನಕ್ಕೆ ಅವ್ರು ಯಾರು ಬ್ಲೇಮ್ ಮಾಡಿಲ್ಲ. ಬಟ್ because a lawyer, ಅವ್ರು ಲಾಯರ್, ನಾನು ಬಿ ಮೆಕ್ಯಾನಿಕಲ್ ಇಂಜಿನಿಯರ್.
ಹ್ಞೂ
ಓದಿರೋದೆಲ್ಲ ಮುಖ್ಯನೇ ಅಲ್ಲ ರೀ. ಮನುಷ್ಯನ್ ಬೇಕಾಗಿದ್ರೆ ಟ್ಯಾಲೆಂಟ್, ಟ್ಯಾಲೆಂಟ್ ಬೇಕಷ್ಟೇ, ಸ್ಮಾರ್ಟಾಗಿರ್ಬೇಕು.
ಹ್ಞೂ
ಅದು ಯಾವ ಥರ ಅಂತ ಹೇಳೋಕ್ಕಾಗಲ್ಲ. ನಾನು ಆ ಥರ ಅಲ್ಲೇ ಇದ್ದೆ. I was like that. ನಾವು everything lost. Some time it happens, right?
ಹ್ಞೂ
We have to face that consequence. ಅದನ್ನೇ ಕಾನ್ಸಿಕ್ವೆನ್ಸ್ ಫೇಸ್ ಮಾಡ್ತಾ ಇದ್ದೀನಿ.
ಹ್ಞೂ
This is all practical, my experience.
ನಿಮ್ಮ name sir?
Vinod Acharya. Acharya is my cross.
ಓದಿರೋದೆಲ್ಲ
ಎಲ್ಲ Saint Joseph college.
Saint Joseph ಕಾಲೇಜಲ್ಲಿ. ಏನು ಮಾಡಿದ್ದೀರಾ?
ಬಿ
ಸೆಂಟ್ ಜೋಸೆಫ್ ಕಾಲೇಜು ವಿದ್ಯಾರ್ಥಿನೆಲ್ಲ ಹೇಳ್ತೀಯ, ಮಾಡ್ತಾರೆ ಕೆಲಸ ಮಾಡ್ತಾ ಇದ್ದೀಯ ಯಾಕ?
ಇದರಲ್ಲಿ ಏನಿದೆ ಅವಮಾನ?
ಅವಮಾನ ನೀನ್ ಮಾಡೋದು ತಪ್ಪು ಅಂತ ಹೇಳ್ತಲ್ಲ.
ಸಿ, ಎವ್ರಿಥಿಂಗ್ ಕಚಡ ಕೆಚ ಕೆಲಸ ಮಾಡೋನು ಅವನು ಕೆಲಸನೇ. ಬಿ ಪಿ ಮೇಲೆ ಕೆಲಸ ಮಾಡೋಲ್ಲ, ಇಲ್ಲ ಅಂದ್ರೆ ಬೀದಿನ ನಾರೋಗ್ತಾನೆ.
ಅಲ್ಲ, ನೀನ್ ನೀನು ಮಾತಾಡ್ತಿರೋದಕ್ಕೂ ನೀನ್ ಮಾಡ್ತಾ ಕೆಲಸಕ್ಕೂ ಸಂಬಂಧ ಇಲ್ಲ, ಆ ಥರ ಆಯ್ತಾ? ಅದಕ್ಕೆ ನಾನು
This is all practical, ಒಂಥರ ಒಂಥರ ಎಕ್ಸ್ಪೀರಿಯನ್ಸ್.
ಅಷ್ಟೊಂದು ಓದ್ಕೊಂಬಿಟ್ಟು ಮನೆಯೆಲ್ಲ ಬಿಟ್ಟು ಈ ಥರ
ಏನ್ ಮಾಡಕ್ಕಲ್ಲ, ಒಬ್ಬೊಬ್ಬರು ನಸೀಬ್ ಆ ಥರ
ಇದೆಲ್ಲ ಫೇತ್ ಅಂತಾರಲ್ಲ, ನಸೀಬ್ ಅಂತ ಹೇಳಿದ್ರೆ ನೀವು ಇದೆಲ್ಲ ಫೇತ್.
ಹಾ,
ಬಟ್ ಫೀಲ್ ಕಾನ್ಸನ್ಸ್ ನಿಮ್ಗೆ ಫೇಸ್ ಮಾಡಲೇಬೇಕು. ಅಲ್ಲಿ ಮಾಡ್ತಾ ಇದ್ದೀನಿ, ವೇಟಿಂಗ್.
ಏನೋ ಮಾಡಿ ಚೆನ್ನಾಗಿರಪ್ಪ ಅಷ್ಟೇ, ನಾನು ಏನ್ ಹೇಳಕ್ಕಾಗಲ್ಲ.
ಓಕೆ,
ಅಷ್ಟೇ.
ನೀನ್ ಏನ್ ಮಾಡ್ತೀಯ ಅದು ನಿನ್ ಖುಷಿ.
ಇವಾಗ ಹೇಳೋದು ಸಾಫ್ಟ್ವೇರ್ ಕಂಪ್ನಿಗೆ ಹೋದ್ರೆ
ಅವ್ರಿಗೆ ನಂಬಿಕೆ ಐತೆ, ಒಟ್ನ ನಾನು ಒಂದಲ್ಲ ಒಂದ್ ದಿವಸ ಮ್ಯಾಲ್ ಕೊಡ್ತೀನಿ.
ಇಲ್ಲ, ನಾನು ಇದ್ದೆ, I was like that.
ಹಾ.
ಇವಾಗೆಲ್ಲ ಹೋಯ್ತು, ಹೋಗ್ಲಿ, ಇನ್ನೊಂದು ದಿವಸ ಬರುತ್ತೆ. I waiting for the day. ಆ ಡೇಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ, ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಬೀದಿನಲ್ಲಿ ಹೋಗುವಾಗನು ಒಂದೇ ಒಂದು ಬ್ಯಾಗ್ ಸಿಕ್ತಂದು ಓಪನ್ ಮಾಡಿದ್ರೆ ಬರೀ ಕರೋಡ್ಪತಿ, ಕರೋಡ್ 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 ಇದೆ ಬ್ಯಾಗಲ್ಲಿ.
ಹ್ಮ್
ಬ್ಲ್ಯಾಕ್ ಮನಿನೇ ಎತ್ಕೊಂಡು ಬ್ಯಾಗಲ್ಲಿ ಇಟ್ಬಿಟ್ಟು ಹಂಗೆ ಹೋಗ್ಬಿಟ್ಟವ್ರು. ಅದನ್ನ ಓಪನ್ ಮಾಡಿ ನೋಡಿದ್ರೆ ಬರೀ ನೋಟ್ಗಳೇ. ಯಾಕಂದ್ರೆ ಅವ್ರಿಗೆಲ್ಲ ಒಂಥರ ಪ್ರಾಬ್ಲಮ್ಸ್.
ಹ್ಮ್
ಹಣ ಇರೋರ್ಗೆ ಒಂಥರ ಪ್ರಾಬ್ಲಮ್ಮು, ಹಣ ಇಲ್ದಿರೋರ್ಗೆ ಒಂಥರ ಪ್ರಾಬ್ಲಮ್.
ಹೌದು.
ಹಣ ಇರೋರ್ಗೆ ಹೆಂಗೆ ಹಣ ಇದೆಯಲ್ಲ ಅಂತ.
ಹಣ ಇರೋರಿಗೆ ನಿದ್ದೆನೇ ಬರಲ್ಲ, ಯಾಕಂದ್ರೆ ಹಣ ಯಾರು ಕಿತ್ಕೊಂಡು ಹೋಗ್ತಾರ, ರೈಡ್ ಆಗುತ್ತಾ, ಆ ಥರ ಈ ಥರ ಅಂತ ಭಯ. ಹಣ ಇಲ್ದಿರೋರಿಗೆ ನಾ ಯಾವ ಥರ ದುಡಿಬೇಕು ಅನ್ನೋದು ಒಂಥರ ಎಲ್ಲ ಭಯನೇ.
ಹ್ಮ್
ಅದ್ರ ಅದೆಲ್ಲ ಫೇಸ್ ಮಾಡ್ಬೇಕು, ಸರಿನಾ?
ಹೌದು.
Thank you.
Thank you sir.